ವತಿಯಿಂದ ಹಾಗೂ ದೊಡ್ಡ ಸಮಾಜದ ವತಿಯಿಂದ ಮತ್ತು ಕೊರಚ ಕುರುಬ ಸಮಾಜ ವತಿಯಿಂದ ನಾವು ದಿನಾಂಕ 8ರಂದು ಗುಲ್ಬರ್ಗಾ ಜಿಲ್ಲೆಯಲ್ಲಿ ಪ್ರತಿಭಟನೆ, ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ನಾವು ಪೂರ್ವ ಸಿದ್ಧತೆ ಮಾಡ್ಕೊಂಡಿದ್ದೇವೆ. 8ನೇ ತಾರೀಕು ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಜೊತೆಯಲ್ಲಿ 10ನೇ ತಾರೀಕು ದಿವಸ ಬೆಂಗಳೂರಿನಲ್ಲಿ ನಾವು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡ್ತಕ್ಕಂಥ ವ್ಯವಸ್ಥೆ ನಾವು ಮಾಡ್ಕೊಂಡಿದ್ದೇವೆ. ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಒಳ ಮೀಸಲಾತಿ. ಒಳ ಮೀಸಲಾತಿಯಿಂದ ಕಾಂಗ್ರೆಸ್ ಸರ್ಕಾರದಿಂದ ನಮ್ಮ ಸಮಾಜಕ್ಕೆ, ಬೋವಿ ಸಮಾಜಕ್ಕೆ, ಕೊರಚ ಕೊರಮ ಸಮಾಜಕ್ಕೆ ಭಾಳ ದೊಡ್ಡದಾದ ಅನ್ಯಾಯ ಕಾಂಗ್ರೆಸ್ ಸಮಾಜ ಮಾಡಿದ್ದಾರೆ, ಕಾಂಗ್ರೆಸ್ ಸರ್ಕಾರ ಮಾಡಿದೆ, ದೊಡ್ಡ ಅನ್ಯಾಯ ಆಗಿದೆ. ಇದರಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದ ಪ್ರಕಾರ ಎಂಪೈರಿಕಲ್ ಡಾಟಾ ಪ್ರಕಾರ ನೋಡಿ ಇವರಿಗೆ ಆದ್ಯತೆ ಕೊಡಿ, ಮಾನ್ಯತೆ ಕೊಡಿ, ಆ ಡಾಟಾ ಪ್ರಕಾರ ಸರ್ಕಾರ ತೀರ್ಮಾನ ತೆಗೆದುಕೊಳ್ಳಿ ಅಂತ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ರು. ಕರ್ನಾಟಕ ಸರ್ಕಾರ ಇದನ್ನು ಗಾಳಿಗೆ ತೂರಿ ನೋಡ್ಲಾರ್ದೇನೆ, ಏನಪ್ಪಾ ಅಂದ್ರೆ ಏನು ಅದರ ಮೇಲೆ ಫೋಕಸ್ ಹಾಕ್ಲಾರ್ದೇನೆ ಸಿದ್ದರಾಮಯ್ಯನವರು ರಾಜಕೀಯ ಒತ್ತಡದಿಂದ ಪ್ರೇರಿತರಾಗಿ ನಮ್ಮ ಸಮಾಜ ಅನ್ಯಾಯ ಮಾಡಿ 6, 6, 5 ಅಂತ ವಿಂಗಡಣೆ ಮಾಡಿ ಕೊಟ್ಟಿದ್ದಾರೆ. 5 ನಮಗೆ ಬೊಮ್ಮಾಯಿ ಸರ್ಕಾರದಲ್ಲಿದ್ದಾಗ 4.5 ನಮಗೆ ಕೊಟ್ಟಿದ್ರು. ಬೊಮ್ಮಾಯಿ BJP ಸರ್ಕಾರ ಇದ್ದಾಗ 4.5 ಕೊಟ್ಟರೆ ಇವರು ನಮ್ಗೆ ಜಾಸ್ತಿ ಮಾಡಿ ಏನೋ ಈ 4 ಸಮಾಜಕ್ಕೆ ಜಾಸ್ತಿ ಮಾಡ್ತ ನಾವು ಅನ್ಕೊಂಡಿದ್ವಿ ನಾವು, ಅದು ಮಾಡಲಿಲ್ಲ. 4.5ಲಿಂದ 5 ಮಾಡಿ 59 ಸಮುದಾಯಗಳನ್ನು ಜಾತಿಗಳನ್ನ ಒಳಗಡೆ ಸೇರಿಸಿ ನಮಗೆ ದೊಡ್ಡದಾಗಿ ಅನ್ಯಾಯ ಏನಪ್ಪ ಅಂದರೆ ಈ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಇದರಿಂದ ನಮಗೆ ದೊಡ್ಡ ತೊಂದರೆ ಆಗಿದೆ, ದೊಡ್ಡ ಅನಾಹುತ ಆಗಿದೆ. ಆದ್ದರಿಂದ ಈ ಯಾಕೆ ಆಗ್ತಾ ಇದೆಯಪ್ಪ ಅಂತ ಹೇಳಿದ್ರೆ, ನಮ್ಮ ಸರ್ಕಾರದಲ್ಲಿ 4.5 ಇತ್ತು, 4.5 ಇದನ್ನು ನಾವು ಜಾಸ್ತಿ ಮಾಡಿ ತಿಳ್ಕೊಂಡಿದ್ದು, ಇವ್ರು ಮಾಡಲಿಲ್ಲ. 59 ಜಾತಿಗಳ ಜೊತೆ ಸೇರಿಸಿ ನಮಗೆ 8% ಕೊಟ್ಟರು. ಇದು ಭಾಳ ದೊಡ್ಡದಾದ ಅನ್ಯಾಯ. ನೀವು ಮಾಡಬೇಕೆ, ನಾಗಮೋಹನ್ ದಾಸ್ ವರದಿನಲ್ಲಿ 1% ಕೊಡಿ ಆ ಜಾತಿಗೆ ಅಂತ ಹೇಳಿದ್ದಾರೆ, ಅದನ್ನು ಕೂಡ ಅವ್ರು ಕನ್ಸಿಡರ್ ಮಾಡಲಿಲ್ಲ. ಇದನ್ನು ಮಾಡಿ ನಮಗೆ ತೊಂದರೆ ಕೊಟ್ಟಿದ್ದಾರೆ. ಯಾವಾಗಲಿಂದ AICC president Mallikarjun ಖರ್ಗೆನಾಗಿದ್ದಾರೆ, ಅಲ್ಲಿ ಆವಾಗಿಲಿಂದ ನಮ್ಮ ಬಂಜಾರ ಸಮಾಜವನ್ನು ಸಂಪೂರ್ಣವಾಗಿ ತುಳಿತಕ್ಕಂಥ ವ್ಯವಸ್ಥೆ ಅವರು ಮಲ್ಲಿಕಾರ್ಜುನ್ ಖರ್ಗೆ ಮಾಡ್ತಾ ಇದ್ದಾರೆ. ಇದು ನೇರವಾದ ಆರೋಪ ಕಾಂಗ್ರೆಸ್ ಪಾರ್ಟಿ ಮೇಲೆ, ಮಲ್ಲಿಕಾರ್ಜುನ್ ಖರ್ಗೆ ಮೇಲೆ, ಮತ್ತೇನಪ್ಪ ಅಂದ್ರೆ ಈ ಸರ್ಕಾರ ಮೇಲೆ. ಇದರಲ್ಲಿ ಖರ್ಗೆ ಅವರು ನಮ್ಮ ಕರ್ನಾಟಕ ರಾಜ್ಯದ ಮಂತ್ರಿನೂ ಮಾಡಲಿಲ್ಲ, ಭಾಳ ದೊಡ್ಡ ಅನ್ಯಾಯ ಮಾಡಿದರು. ಖರ್ಗೆ ಅವರು ಆಂಧ್ರ ಪ್ರದೇಶದ ಸರ್ಕಾರ ಬಂತು, ಅಲ್ಲಿ ನಮ್ಮ ಮಂತ್ರಿ ಮಾಡಲಿಲ್ಲ, ದೊಡ್ಡ ಅನ್ಯಾಯ ಮಾಡಿದರು. ಇವರು ಖರ್ಗೆ ಅವರ ಆದೇಶದ ಮೇಲೆ AICC president ಮೇಲೆ ಇದೆಲ್ಲ ನಡೀತಾ ಇದ್ವಿನ ಬೇರೆ ಆರೋಪಗಳು. ಖರ್ಗೆ ಅವರು ನಮ್ಮ ಬಂಜಾರ ಸಮಾಜಕ್ಕೆ, ಬೋವಿ ಸಮಾಜಕ್ಕೆ, ಕೊರಚ ಸಮಾಜಕ್ಕೆ ವ್ಯವಸ್ಥಿತವಾಗಿ ತುಳಿತಕ್ಕಂಥ ಕೆಲಸವನ್ನು ಮಲ್ಲಿಕಾರ್ಜುನ್ ಖರ್ಗೆ ಮಾಡ್ತಾ ಇದ್ದಾರೆ. ಇದು ಮೊದಲು ದೊಡ್ಡದಾದ ಆರೋಪ ಖರ್ಗೆ ಮೇಲಿದೆ. ಮತ್ತು ಈಗ ನಮ್ಮ ಲಾಸ್ಟ್ ಟೈಮ್ ಏನು ಮಾಡಿದ್ರು, 3 ತಿಂಗಳು 4 ತಿಂಗಳು ಎಲೆಕ್ಷನ್ ಇದ್ದಾಗ, MLA election ಇದ್ದಾಗ ಅವಾಗ ಏನು ಮಾಡಿದ್ರು, ಕಾಂಗ್ರೆಸ್ನವರು ಮೋಸದ ಆಟ ಆಡಿ ಬಿಜೆಪಿ ಹಟಾವ್ ತಾಂಡ ಬಚಾವ್, ಬಿಜೆಪಿ ಹಟಾವ್ ತಾಂಡ ಬಚಾವ್ ಅಂತ ಹೇಳಿ ಎಲ್ಲ ನಮ್ಮ ಇರ್ತಕ್ಕಂಥ ಅನ್ಎಜುಕೇಟೆಡ್ ನಮ್ಮ ಲಂಬಾಣಿ ಸಮಾಜದ ಮೂಡನ್ನು ಆಫ್ ಮಾಡಿ ತಿರುಗಿ ಎಲ್ಲ ಓಟ್ ಹಾಕೊಂಡು 30-35 MLA ಅವರು ಆಗಲಿಕ್ಕೆ ಕಾರಣರಾದರು. ಅದೇ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ನಮ್ಮ ಜಾತಿಗೆ, ನಮ್ಮ ಸಮಾಜಕ್ಕೆ ಒಳ್ಳೇದು ಮಾಡ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇಲ್ಲ. ಅದರಿಂದ ನಾವು ದೊಡ್ಡ ಭಾರಿ ಸಂಖ್ಯೆಯಲ್ಲಿ ನಾವು 8ನೇ ತಾರೀಕು ಕಲಬುರಗಿಯಲ್ಲಿ ಒಂದು ದೊಡ್ಡ ಪ್ರತಿಭಟನೆ ಮಾಡ್ತಾ ಇದ್ದೇವೆ. 10ನೇ ತಾರೀಕು ಫ್ರೀಡಮ್ ಪಾರ್ಕ್ ಬೆಂಗಳೂರಿನಲ್ಲಿ ಕೂಡ ನಾವು ಏನಪ್ಪ ಒಂದು ದೊಡ್ಡ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇದರಲ್ಲಿ ಕನಿಷ್ಠ ನಾವು 20,000 ಜನ ಕಲ್ಯಾಣ ಕರ್ನಾಟಕದ 20,000 ಜನ ಬೆಂಗಳೂರಿಗೆ ಹೋಗ್ತಾ ಇದ್ದೇವೆ. ಇದು ಸರ್ಕಾರಕ್ಕೆ ನಾವು ಎಚ್ಚರಿಕೆ ಮೂಡಿಸಿದ ಕೆಲಸವನ್ನು ಮಾಡ್ತಾ ಇದ್ದೇವೆ. ಈ ಸರ್ಕಾರ ನಮಗೆ ಭಾಳ ತೊಂದರೆ ಕೊಡ್ತಾ ಇದೆ, ಅನ್ಯಾಯ ಮಾಡ್ತಾ ಇದೆ. ಇದರಿಂದ ಬಹುಶಃ ಇವರಿಗೆ ಏನಪ್ಪಾ ಅಂತ ಹೇಳಿದ್ರೆ, ಈ ಲಂಬಾಣಿ ಸಮಾಜ ಏನು ಮಾಡ್ಕೊಂತ ಏನು ಮಾಡ್ಕೊಂಗಿಲ್ಲ ಅಂತ ಒಂದು ಮನೋಭಾವ ಇರಬೇಕು. ಅದು ಬರ್ತಕ್ಕಂಥ ಚುನಾವಣೆಯಲ್ಲಿ ಏನು ಮಾಡಬೇಕು, ನಮ್ಮ ಸಮಾಜದವರು, ಒಡ್ಡರ ಸಮಾಜದವರು, ಕೊರಚ ಕೊರಮ ಭೋವಿ ಸಮಾಜದವರು ಚೆನ್ನಾಗಿ ಪಾಠ ಕಲಿಸ್ತಕ್ಕಂಥ ಮಾತನ್ನು ಹೇಳಿ ನಾ ಮುಂದೆ ನಿಮ್ಗೆ ಮಾತಾಡಲಿಕ್ಕೆ MP Saheb ಮಾತಾಡಲಿಕ್ಕೆ ಹೋಗ್ತೀನಿ.